ಸರ್, ಇದು ಬಹಳ ಮುಖ್ಯವಾದದ್ದು, ಇದು ಬಹಳ ಮುಖ್ಯವಾದದ್ದು. ನಾನು ದತ್ತಾತ್ರೇಯ ಹೊಸಬಾಳೆರವರಿಗೆ ಮತ್ತು ಬಿಜೆಪಿಯವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ವಿತ್ ಪ್ರೂಫ್ ಸರ್. ಇದು ಕೋರ್ಟ್ ಕೇಸು. ಅವ್ರೇನ್ ಹೇಳಿದ್ರು ಇತ್ತೀಚಿನ ದಿನದಲ್ಲಿ ದತ್ತಾತ್ರೇಯ ಸರ್ ಅವರು, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅನ್ನೋ ಪದಗಳನ್ನ ಸಂವಿಧಾನಕ್ಕೆ ಹಾಕಬಾರ್ದಾಗಿತ್ತು, ಅದನ್ನ ತೆಗಿಬೇಕಾಗಿತ್ತು ಅಂತ. ಸಂವಿಧಾನದ ಪ್ರಿಯಾಂಬಲ್ ಏನ್ ಹೇಳುತ್ತೆ ಅಂತ ಬಿಜೆಪಿಯವರು ಓದಿಲ್ಲ ಅನ್ಸುತ್ತೆ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. We the people of India having solemnly resolved to constitute India into sovereign socialist secular democratic republic. ಇದರಲ್ಲಿ ಸೋಷಿಯಲಿಸಂ ಸೆಕ್ಯುಲರಿಸಂ ಅನ್ನೋ ಪದಾನ 1976ರಲ್ಲಿ 42nd amendment act ನಲ್ಲಿ ಸಂವಿಧಾನಕ್ಕೆ ಆಡ್ ಮಾಡ್ತೀವಿ. ಈಗ ಇವ್ರ ವಾದ ಏನು, ಬಿಜೆಪಿಯವರು ಆ ಎರಡು ಪದಗಳನ್ನ ತೆಗಿಬೇಕು ಅಂತ. ಆದ್ರೆ ಬಿಜೆಪಿಯವ್ರು ಗೊತ್ತಿಲ್ಲದೆ ಇರೋದೇನ್ ಗೊತ್ತಾ? ಲಾಸ್ಟ್ ಇಯರ್ ಅಕ್ಟೋಬರ್ ಅಲ್ಲಿ Doctor Balaram Singh versus Union of India ಅಂತ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ಬೀಳುತ್ತೆ. ಡಾಕ್ಟರ್ ಬಲರಾಮ್ ಸಿಂಗ್ ಅನ್ನೋರು ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸ್ತಾರೆ, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅನ್ನೋ ಪದಾನ ನೀವು ತೆಗಿಬೇಕು ಅಂತ. ಆಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್, ದಯವಿಟ್ಟು ಬಿಜೆಪಿ ಅವರು Doctor Balaram Singh versus Union of India case ಓದಿದ್ರೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ, ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಅದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನ ಪಾರ್ಟು, ಅದನ್ನ ನಾವು ತೆಗಿಯಕ್ಕಾಗಲ್ಲ ಅಂತ ಮುಖದ ಮೇಲೆ ಒಡೆದಂಗೆ ಜಡ್ಜ್ಮೆಂಟ್ ಕೊಡ್ತು. ಆದ್ರೆ ಆ ಜಡ್ಜ್ಮೆಂಟ್ ನ ಓದ್ಕೊಳ್ಳದೆ ದತ್ತಾತ್ರೇಯ ಹೊಂಬಾಳೆ ಅವರು ಏನೋ ಸೀನಿಯರ್ ಅನ್ಕೊಂಡಿದ್ದೆ, 6 ತಿಂಗಳಾದ್ಮೇಲೆ ಆ ಪದಾನ ಸುಪ್ರೀಂ ಕೋರ್ಟ್ಗೆ ಅವಮಾನಿಸ್ತಾರೆ. ನಾನು ಖಂಡಿತವಾಗೂ ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನ್ ಹೇಳಿದೆ ಗೊತ್ತಾ? ಸೋಷಿಯಲಿಸಂ ಸೆಕ್ಯುಲರಿಸಂ ನ ಡಿಫೆಂಡ್ ಮಾಡುವಾಗ ಅವ್ ಇರಬೇಕು ಸರ್. ಸೋಷಿಯಲಿಸಂ ಅಂದ್ರೆ ಏನ್ ಗೊತ್ತಾ? ಬಿಜೆಪಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಸೋಷಿಯಲಿಸಂ ಅಂದ್ರೆ ಮಿಕ್ಸ್ಡ್ ಎಕಾನಮಿ. ಮಿಕ್ಸ್ಡ್ ಎಕಾನಮಿ ಅಂದ್ರೆ ಇವತ್ತು ಸೋಷಿಯಲಿಸಂ ಅಂದ್ರೆ ಗೌರ್ಮೆಂಟ್ ಸೆಕ್ಟರ್ ಇರ್ಬೇಕು, ಪ್ರೈವೇಟ್ ಸೆಕ್ಟರ್ ಇರ್ಬೇಕು. ಸೋಷಿಯಲಿಸಂ ಇಲ್ಲ ಅಂದಿದ್ರೆ ಕರ್ನಾಟಕದಲ್ಲಿ ಬರೀ ಚಂದನ ಟಿವಿ ಇರೋದು, ಇಷ್ಟು ಚಾನಲ್ ಇರ್ತಿರ್ಲಿಲ್ಲ. ಸೋಷಿಯಲಿಸಂ ಅಂದ್ರೆ ಗೌರ್ಮೆಂಟ್ ಸೆಕ್ಟರ್ ಜೊತೆ ಪ್ರೈವೇಟ್ ಸೆಕ್ಟರ್ ಇರಬೇಕು, ಎಕಾನಮಿ ಸ್ಟ್ರೆಂತ್ ಮಾಡಕ್ಕೆ. ಅದಕ್ಕೆ ಇಷ್ಟು ಚಾನಲ್ಸ್ ಇದೆ. ಇದು ನಮ್ಮ socialism, mixed economy socialism. Secularism ಅಂದ್ರೆ ಏನ್ ಗೊತ್ತಾ ಸರ್? ಒಂದ್ ಊರಲ್ಲಿ 100 ಜನ ಒಂದೇ ತರದವ್ರು ಇದ್ರೆ ಸೆಕ್ಯುಲರಿಸಂ ಬೇಕಾಗಿಲ್ಲ. 50 ಜನ ಹಿಂದೂಗಳಿದ್ದಾರೆ, 40 ಜನ ಮುಸ್ಲಿಮ್ಸ್ ಇದ್ದಾರೆ, 10 ಜನ ಸಿಖ್ ಕ್ರಿಶ್ಚಿಯನ್ಸ್ ಇದ್ದಾರೆ. ಅವರೆಲ್ಲ ಸಾಮರಸ್ಯದಿಂದ ಬದುಕಬೇಕು ಅನ್ನೋದೇ ಸೆಕ್ಯುಲರಿಸಂ. ಅದಿರ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವಾಗ? 23 ಅಕ್ಟೋಬರ್ ಅಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆ ಎರಡು ಪದ Article 14, Article 15, Article 16 of the Indian Constitution define ಮಾಡುತ್ತೆ, ಅದನ್ನ ತೆಗಿಯಕ್ಕಾಗಲ್ಲ ಅಂತ ಹೇಳ್ತು. ಆರ್ಟಿಕಲ್ 14 ಏನ್ ಹೇಳುತ್ತೆ? Equality before law, equal protection law ಅಂದ್ರೆ ಕಾನೂನಿನ ಮುಂದೆ ನಾವೆಲ್ಲರೂ ಒಂದೇ. ಆರ್ಟಿಕಲ್ 15 ಏನ್ ಹೇಳುತ್ತೆ? State shall not Discriminate against any person based on religion, race, caste, place of birth. ಒಬ್ಬ ವ್ಯಕ್ತಿ ಜಾತಿಯಿಂದ, ಧರ್ಮದಿಂದ ನಾವು ಅದನ್ನ ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ. ಆರ್ಟಿಕಲ್ 16 ಏನ್ ಹೇಳುತ್ತೆ? Equal opportunity in public employment ಅಂತ ಹೇಳುತ್ತೆ. ಈ ಮೂರು ಆರ್ಟಿಕಲ್ ನ ಎತ್ತಿಡಿಯೋದ್ರಿಂದ ಸೋಷಿಯಲಿಸಂ ಮತ್ತೆ ಸೆಕ್ಯುಲರಿಸಂ ಪದಾನ ಸುಪ್ರೀಂ ಕೋರ್ಟ್ ಎತ್ತಿಡಿದಿದೆ Balaram Singh versus Union of India ಕೇಸಲ್ಲಿ. ಇದು ದತ್ತಾತ್ರೇಯ ಹೊಸಬಾಳೆ ಸರ್ಗೆ ಗೊತ್ತಿಲ್ವಾ? ಆರ್ ಅಶೋಕ್ ಅವ್ರಿಗೆ ಗೊತ್ತಿಲ್ವಾ? ವಿಜೇಂದ್ರ ಅವ್ರಿಗೆ ಗೊತ್ತಿಲ್ವಾ? RSS ಅವ್ರಿಗೆ ಗೊತ್ತಿಲ್ವಾ? ಯಾಕೆ ಸುಪ್ರೀಂ ಕೋರ್ಟ್ ಮೇಲೆ ಗೌರವ ಇಲ್ವಾ? ನನಗೆ ಕೇಳಬಹುದು ಎಲ್ಲೋ ಗೊತ್ತಿಲ್ಲ. ಎಲ್ಲ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ ಎಲ್ಲಾ ಜಡ್ಜ್ಗಳನ್ನ ವಿನಂತಿಸ್ತೀನಿ ಸರ್. ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನೇ ಅವರು ಪ್ರಶ್ನೆ ಮಾಡಿರೋದು ದತ್ತಾತ್ರೇಯ ಹೊಸಬಾಳೆ ಅವರು. ದಯವಿಟ್ಟು ಜಡ್ಜಸ್ ಯಾರಾದ್ರೂ ವಾಲಂಟ್ರಿ ಆಗಿ ದಯವಿಟ್ಟು ಸುಮೋಟೋ ಕೇಸ್ನ ಕೋರ್ಟಲ್ಲೇ ತಗೋಬೇಕು ಅಂತ ಒಂದು ಕಾಮನ್ ಸಿಟಿಸನ್ ಆಗಿ ಎಲ್ಲ ಜಡ್ಜಸ್ಗೆ ಪ್ರೇಯರ್ ಮಾಡ್ತೀನಿ sir. Thank you so much sir.